Dawood Ibrahim ಯಾರಿಗ್ ಗೊತ್ತಿಲ್ಲ ಹೇಳಿ? ಇಡೀ ಭಾರತದಲ್ಲಿ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಯಾರು ಅಂದ್ರೆ ಪುಟ್ಟ ಮಕ್ಕಳು ಕೂಡ ಈ Dawood ಹೆಸರು ಹೇಳ್ತವೆ. ತನ್ನ ದೇಹದಲ್ಲಿ ಅದೆಷ್ಟು ಹನಿ ರಕ್ತ ಇದೆಯೋ ಅದಕ್ಕಿಂತ ಹೆಚ್ಚು ಜನರ ರಕ್ತದ ರುಚಿ ನೋಡಿದ ನಟೋರಿಯಸ್ ಡಾನ್ ಈ Dawood. ಅದೆಷ್ಟೋ ಜನರನ್ನ ಬೆದರಿಸಿ ಅವರ ಬೆರಳಿಂದಲೇ ಅವರ ಕಣ್ಣುಗಳನ್ನೇ ಕೀಳಿಸಿದ್ದ ಈ Dawood ಈಗ ತಾನೇ ದುಡ್ಡು ಕೊಟ್ಟು ವೈದ್ಯರ ಕೈಯಲ್ಲಿ ತನ್ನ ಬೆರಳುಗಳನ್ನೇ ಕತ್ತರಿಸಿಕೊಂಡಿದ್ದಾನೆ. ಅದೆಷ್ಟು ಜನರಿಗೆ ತನ್ನದೇ ಕೈಯಿಂದ ವಿಷಪ್ರಾಶನ ಮಾಡಿಸಿದ್ನೋ, ಈಗ ಅದೇ ದಾವೂದ್ಗೆ ತನ್ನವರೇ ವಿಷ ಹಾಕಿ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಹಾಗಾದ್ರೆ Dawood ಯಾರು? ಇಡೀ ದೇಶದ ಜನ Dawood ಹೆಸರಿಗೆ ಯಾಕಿಷ್ಟು ಬೆಚ್ಚಿ ಬೀಳ್ತಾರೆ? ಈಗ Dawood ಎಲ್ಲಿದ್ದಾನೆ? ಎಲ್ಲ ಡೀಟೇಲ್ ಆಗಿ ಹೇಳ್ತೀವಿ ಕೇಳಿ. ಅದು ಮುಂಬೈ. ಅಂಡರ್ವರ್ಲ್ಡ್ ಕಥೆಗಳಿಗೆ ಅದು ಅಕ್ಷಯ ಪಾತ್ರೆ. ಒಂದ್ ಕಾಲಕ್ಕೆ ಅಲ್ಲಿ ಹಕ್ಕಿಗಳ ಚಿಲಿಪಿಲಿಯ ಬದಲು ಮಚ್ಚಿನ ಝಳಪಿನ ಶಬ್ದವೇ ಹೆಚ್ಚು ಕೇಳ್ತಿತ್ತು. ಅಲ್ಲಿದ್ದ ಜನರಿಗೆ ಕಾರು ಬಸ್ಸಿನ ಶಬ್ದಗಳಿಗಿಂತ ಗುಂಡಿನ ಸದ್ದೆ ಹೆಚ್ಚು ಅಭ್ಯಾಸವಾಗಿ ಹೋಗಿತ್ತು. ಇಂಥ ಮುಂಬೈನ ಗಲ್ಲಿಯೊಂದರಲ್ಲಿ ಪೊಲೀಸ್ ಅಧಿಕಾರಿಯೊಬ್ಬನ ಹೆಂಡತಿಯ ಮಡಿಲಲ್ಲಿ ಹುಟ್ಟಿಕೊಂಡ ಮಗುವಿನ ಹೆಸರೇ Dawood. ಅಪ್ಪ ಪೊಲೀಸ್ ಆಗಿದ್ರೂ ಈ ಕೂಸು ಬೆಳೆದಿದ್ದು ಅಪ್ಪಟ ಪರೋಡಿಯಾಗಿ. ನೋಡೋಕೆ ಮುದ್ದಾಗಿದ್ದ ಈ ಹುಡುಗ ಮನಸ್ಸನ್ನ ಅಷ್ಟೇ ವಿಕೃತವಾಗಿ ಬೆಳೆಸ್ಕೊಂಡಿದ್ದ. ಮೊದಲಿಗೆ ಸಣ್ಣ ದರೋಡೆ ಮಾಡಿ ಜೈಲಿಗೆ ಹೋದ. ಈ ಪೊಲೀಸರ ಮಗ ಮುಂಬೈ ಕಾ ಡಾನ್ ಆಗಿ ಬೆಳೆದಿದ್ದು ರೋಚಕ ಕಥೆ. ಅದೊಂದು ಕಾಲ ಇತ್ತು. ಮುಂಬೈನಲ್ಲಿ ಆಗ ಭೂಗತ ಲೋಕವನ್ನ ಆಳ್ತಿದ್ದವರು ಭಾಯ್ಗಳು. ಅವರೆಲ್ಲ ಇಲ್ಲಿಯವರಲ್ಲ, ಅಫ್ಘಾನ್ನವರು. ಅವರು ಅದೆಷ್ಟು ರಕ್ತದಾಹಿಗಳು ಅಂದ್ರೆ ಮುಂಬೈ ಅವರಿಗೆ ಮಂಡಿಯೂರಿ ಶರಣಾಗಿತ್ತು. ಅಂಥ ಸಮಯದಲ್ಲಿ ಇದೇ ಮುಂಬೈನ ಭೂಗತ ಪಾತಕಿಗಳನ್ನೆಲ್ಲ ಒಂದೆಡೆ ಸೇರಿಸಿ ಅಫ್ಘಾನ್ನಿಂದ ವಲಸೆ ಬಂದು ಬಾಂಬೆಯ ಸಿಂಹಾಸನ ಏರಿದ ಭಾಯ್ಗಳಿಗೆ ಭಾಯ್ ಆಗಿ ಮೆರೆದವನು ಈ Dawood ಇಬ್ರಾಹಿಂ ಕಸ್ಕರ್. ಚಿಕ್ಕವನಿದ್ದಾಗ ಒಮ್ಮೆ ಜೈಲಿಗೆ ಹೋಗಿ ಬಂದಿದ್ದು ಬಿಟ್ರೆ ಮತ್ತೆ ಅತ್ತ ತಿರುಗಿ ನೋಡ್ಲಿಲ್ಲ. ಭಾರತದ ಭೂಗತ ಲೋಕದ ಇತಿಹಾಸದಲ್ಲಿ ನೂರಾರು ಅಪಹರಣ, ಕೊಲೆ, ಸುಲಿಗೆ, ದರೋಡೆ, ಸ್ಮಗ್ಲಿಂಗ್ಗಳ ಹಿಂದಿರುವ ಏಕೈಕ ಹೆಸರು ಈ Dawood ಇಬ್ರಾಹಿಂ. ಇವನ ಬದುಕೆಂಬುದು ಅಚ್ಚರಿಗಳ ಕಣಜ. ಇವನು ಗನ್ ಹಿಡಿದ್ರೆ ಓಂ ಸಿನಿಮಾದಲ್ಲಿ ಶಿವಣ್ಣ ಮಚ್ಚು ಹಿಡಿದಷ್ಟೇ ಗ್ರಿಪ್ ಇರುತ್ತೆ. ಜಗತ್ತಿನ ಪಾಲಿಗೆ ಇಂದಿಗೂ ದುಸ್ವಪ್ನವಾಗಿ ಕಾಡ್ತಿರೋ ಈ Dawood ಕಟ್ಟಿ ಬೆಳೆಸ್ಕೊಂಡಿರೋ ಭೂಗತ ಜಗತ್ತಿನ ಹೆಸರು ಡಿ ಕಂಪನಿ. ಈ ಡಿ ಕಂಪನಿಯ ಬೇರುಗಳು ಇಡೀ ವಿಶ್ವವನ್ನೇ ಸುತ್ತಿ ಕೊನೆಗೆ ನಮ್ಮದೇ ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿ ಬಸ್ ಇಳಿದು ಹಾಯ್ ಅಂತವೆ. Dawood ಫೀಲ್ಡ್ಗೆ ಬರೋ ಮೊದಲು ಮುಂಬೈನಲ್ಲಿ ಮೆರೆತಿದ್ದವರು ಭಾಯ್ಗಳು. ಈ ಭಾಯ್ ಖಾನ್ದಾನ್ ಸಾಮ್ರಾಜ್ಯವನ್ನ ಮುಂಬೈನಲ್ಲಿ ಸ್ಥಾಪಿಸಿದವನು ಕರೀಂ ಲಾಲಾ. ದುಬೈನಿಂದ ಮುಂಬೈಗೆ ಬಂದವರಿಗೆ ಬಂದಿಳಿಯುತ್ತಿದ್ದ ಚಿನ್ನದ ಬಿಸ್ಕೆಟ್ ಹಡಗಿನ ಮೇಲೆ ಕಣ್ಣು ಹಾಕಿದ ಮೊದಲ ಭಾಯ್ ಅಂದ್ರೆ ಹಾಜಿ ಮಸ್ತಾನ.
ಇಂಥ ಹಾಜಿ ಮಸ್ತಾನನಿಂದ ಸ್ಫೂರ್ತಿ ಪಡೆದು ಬಿರುಗಾಳಿಯಂತೆ ಬೆಳೆದವನೇ Dawood ಇಬ್ರಾಹಿಂ. ಸಣ್ಣ ಪುಟ್ಟ ದರೋಡೆಯಿಂದ ಜೀವನ ಆರಂಭಿಸಿದ Dawood ಮುಂಬೈ ಗಲ್ಲಿ ಗಲ್ಲಿಗಳ ಪುಡಾರಿಗಳನ್ನೆಲ್ಲ ತನ್ನತ್ತ ಸೆಳೆದ. ಎಲ್ಲರನ್ನೂ ಒಟ್ಟು ಸೇರಿಸಿ ದೊಡ್ಡ ಗ್ಯಾಂಗ್ ಕಟ್ಟಿದ. ಅಲ್ಲಿ ತಲೆಗಳಿಗೆ ಬೆಲೆ ಇರಲಿಲ್ಲ. ಹರಿಯುವ ರಕ್ತ ಸಮುದ್ರದ ನೀರಿನಷ್ಟೇ ಸಸ್ತಾಗಿ ಹೋಗಿತ್ತು. ಈ ನೆತ್ತರಿನ ಕಥೆಗೆ ನೂರಾರು ಕವಲುಗಳಿವೆ. ಅದರಲ್ಲೊಂದು ಹೆದ್ದಾರಿಯಂಥ ಕವಲು ದಾರಿಯ ಹೆಸರೇ Dawood ಇಬ್ರಾಹಿಂ. ಬರೀ ಕೊಲೆ, ದರೋಡೆ, ಅಪಹರಣಗಳನ್ನೇ ಮಾಡ್ಕೊಂಡಿದ್ದಿದ್ರೆ ಇವನು ಇಷ್ಟರ ಮಟ್ಟಿಗೆ ಮೋಸ್ಟ್ ವಾಂಟೆಡ್ ಆಗ್ತಿರ್ಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಭಾರತ ಬೆಚ್ಚಿ ಬೀಳುವ ಸರಣಿ ಸ್ಫೋಟಗಳಾಯ್ತು. ಈ ಸರಣಿ ಸ್ಫೋಟಗಳ ರೂವಾರಿ ಯಾರು ಅಂತ ಹುಡುಕಿ ಹೊರಟ ಭಾರತ ಸರ್ಕಾರಕ್ಕೆ ಸಿಕ್ಕ ಹೆಸರು Dawood ಇಬ್ರಾಹಿಂ. ಇವನು ಕೇವಲ ಮುಂಬೈ ಆಳುವ ಡಾನ್ ಅಲ್ಲ, ಇವನು ದೇಶವನ್ನೇ ಬೆಚ್ಚಿ ಬೀಳಿಸುವ ದುಸ್ವಪ್ನ. ಸದ್ಯಕ್ಕೆ ಈ Dawood ಹೆಸರು ಟೆರರಿಸ್ಟ್ ಲಿಸ್ಟ್ ನಲ್ಲಿ ಮೊದಲ ಸ್ಥಾನದಲ್ಲಿದೆ. ಮುಂಬೈನ ಡೋಂಗ್ರಿಯೊಳಗಿಂದ ಉದಯಿಸಿದ ಈ ಗ್ಯಾಂಗ್ಸ್ಟರ್ ಛೋಟಾ ರಾಜನ್ ವಿರುದ್ಧ ತೋಡೆ ತಟ್ಟಿದ ಗಂಡೆದೆಯ ಪಾತಕಿ. ಇಂಥ ಪಾತಕಿಯ ಎದೆಗೆ ಮಲ್ಲಿಗೆ ಸುರಿದು ಪ್ರೀತಿಯ ಹೂ ಅರಳಿಸಿದವಳು ಜುಬಾನ್ ಜುರೀನ್. ಆ ಪ್ರೇಮ ಕಥೆಯ ಒಂದು ದೊಡ್ಡ ಎಪಿಸೋಡ್ ಆದೀತು. ಅಂದ್ಹಾಗೆ ಕಳೆದ ಮೂವತ್ತು ವರ್ಷಗಳಿಂದ ತನ್ನ ದಾರಿ ಹುಡುಕಲು ಸಣ್ಣ ಹೆಜ್ಜೆ ಗುರುತನ್ನು ಬಿಡದೆ ದೇಶದ ಪೊಲೀಸರಿಗೆ ಆಟ ಆಡಿಸ್ತಿರೋ ಈ Dawood ಸ್ಥಾಪಿಸಿದ ಸಾಮ್ರಾಜ್ಯ ತಂತಾನೇ ಅಳಿವಿನ ಅಂಚಿಗೆ ಬಂದಿದ್ಯಾ ಅನ್ನೋ ಪ್ರಶ್ನೆಗಳು ಇತ್ತೀಚೆಗೆ ಕಾಡಲು ಆರಂಭಿಸಿವೆ. ಭಾರತದಲ್ಲಿ ಏನೇನೆಲ್ಲ ಮಾಡಿ ಕೊನೆಗೆ ದೇಶವನ್ನೇ ಬಿಟ್ಟು ಜಗತ್ತಿನ ಯಾವ ಮೂಲೆಗೆ ಹೋದ್ರೂ ಈ ಭಾರತ ತನ್ನನ್ನ ಬಿಡೋದಿಲ್ಲ ಅಂತ ಅರಿವಾದಾಗ ಆತ ಆಯ್ದುಕೊಂಡ ದೇಶ ಪಾಕಿಸ್ತಾನ. ಈಗ ಅದೆಲ್ಲೋ ಪಾಕಿಸ್ತಾನದ ಕರಾಚಿಯ ಮೂಲೆಯೊಂದರಲ್ಲಿ ಬೆಚ್ಚಗೆ ಕುಳಿತಿರುವ Dawood ಇವತ್ತಿಗೂ ರಕ್ತ ಚರಿತ್ರೆಯ ಜೀವಂತ ದಂತಕತೆ. ಇಂಥ Dawood ಪಾಕಿಸ್ತಾನದ ಕರಾಚಿಯಲ್ಲಿ ನೆಮ್ಮದಿಯಾಗಿದ್ದಾನ ಅಂದ್ರೆ ಖಂಡಿತ ಇಲ್ಲ. ಶತ್ರುಗಳ ಭಯ ಅವನಿಗೆ ಎಂದಿಗೂ ತಪ್ಪಿದ್ದಲ್ಲ. ಶತ್ರುಗಳಿಂದ ಅವನನ್ನ ರಕ್ಷಿಸೋಕೆ ಪಾಕಿಸ್ತಾನದ ಸರ್ಕಾರ ಇದೆ. ಅವರ ಬಂಗಲೆಯ ಸುತ್ತ ವಜ್ರದಂತ ಭದ್ರ ಕೋಟೆ ಇದೆ. ಅವನನ್ನ ತಲುಪುವುದೇ ಈಗ ಅಸಾಧ್ಯದ ಮಾತು. ಆದ್ರೆ ಭಗವಂತ ಸುಮ್ನೆ ಬಿಡ್ಬೇಕಲ್ಲ. ಡಯಾಬಿಟಿಸ್ ಅನ್ನೋ ಸಣ್ಣ ಶತ್ರುವನ್ನ ಈ Dawood ಹೊಟ್ಟೆಗೆ ಬಿಟ್ಟು ಸಣ್ಣಗೆ ಸ್ಮೈಲ್ ಮಾಡಿದ್ದ ನಮ್ಮ ಭಗವಂತ. ಇಷ್ಟು ಸಾಕಿತ್ತು, ಆ Dawood ವಿಲ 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 ಅಂತ ಒತ್ತಾಡ್ಬಿಟ್ಟ. ದಾವೂದ್ನ ಇಂಚಿಂಚು ದೇಹವು ನೋವಿನಿಂದ ಬರಳಾಡಿತ್ತು. ಡಯಾಬಿಟಿಸ್ ದಿನ ಕಳೆದಂತೆ ಗ್ಯಾಂಗ್ರೀನ್ ಆಗಿ ಬದಲಾಗಿತ್ತು. ಈ ಗ್ಯಾಂಗ್ರೀನ್ನಿಂದಾಗಿ ಈಗ ದೇಹದ ಒಂದೊಂದೇ ಭಾಗ ಕೊಳೆಯಲು ಆರಂಭಿಸಿತು. ಬೇರೆ ದಾರಿ ಇಲ್ಲದೆ ಆಸ್ಪತ್ರೆಗೆ ಸೇರಿ ತನ್ನ ಬೆರಳುಗಳನ್ನ ಶಸ್ತ್ರಚಿಕಿತ್ಸೆ ಮೂಲಕ ಕತ್ತರಿಸಿಕೊಂಡಂತೆ Dawood ಇಬ್ರಾಹಿಂ.
ಇಷ್ಟಕ್ಕೆ ಅವನ ಕಥೆ ಸುಖಮಯ ತಿರುವು ಪಡೆಯುತ್ತಾ ಅಂದ್ರೆ ಖಂಡಿತ ಇಲ್ಲ. ದಾವೂದ್ನ ಪಾಪದ ಕೊಡ ಇನ್ನೇನು ತುಂಬುತ್ತಾ ಬಂದಿದೆ. ಅವನ ಜೊತೆಗಿದ್ದವರೇ ಅವನಿಗೆ ವಿಷ ಹಾಕಿದ್ದಾರೆ. ಈ ವಿಷಪ್ರಾಶನದ ಪರಿಣಾಮವಾಗಿ ಈಗ Dawood ಆಸ್ಪತ್ರೆ ಸೇರಿದ್ದಾನೆ. ಹಾಗಾದ್ರೆ ಆಸ್ಪತ್ರೆಯಲ್ಲಿ ವ್ಯವಸ್ಥೆ ಹೇಗಿದೆ ಅಂತೀರಾ? ಅದು ಪಾಕಿಸ್ತಾನದ ಹೃದಯದಂತಿರೋ ಕರಾಚಿ. ಆ ಕರಾಚಿಯ ಎದೆಯೊಳಗೊಂದು ಕೋಟೆಯಂಥ ಆಸ್ಪತ್ರೆ. ಆಸ್ಪತ್ರೆಯ ಒಳಗೆ ವಿಷ ಕುಡಿದು ಅಸ್ವಸ್ಥನಾಗಿ ಮಲಗಿರೋ the Don Dawood Ibrahim Kaskar. ಈಗ ಆಸ್ಪತ್ರೆಯ ಸುತ್ತ ಪಾಕಿಸ್ತಾನದ ಪೊಲೀಸರು ಭದ್ರ ಕೋಟೆ ಕಟ್ಟಿದ್ದಾರೆ. ತಮ್ಮ ರಾಜಕಾರಣಿಗಳಿಗೆ ಕಟ್ಟೋದಕ್ಕಿಂತ ಒಂದು ಕೈ ಹೆಚ್ಚೆ ಭದ್ರತೆಯನ್ನ ಈ ದಾವೂದ್ಗೆ ಕೊಟ್ಟಿದ್ದಾರೆ. ಒಂದಿಡೀ ಮಹಡಿಯಲ್ಲಿ ಎಲ್ಲಾ ಕೋಣೆಗಳನ್ನು ಖಾಲಿ ಮಾಡಿ ಕೇವಲ ದಾವೂದ್ಗೆ ಮಾತ್ರ ಮಲಗಲು ವ್ಯವಸ್ಥೆ ಮಾಡಲಾಗಿದೆ. Dawood ಇರುವ ಆಸ್ಪತ್ರೆಗೆ ಅಲ್ಲಿನ ಸಿಬ್ಬಂದಿಗಳನ್ನ ಬಿಟ್ರೆ Dawood ಸಂಬಂಧಿಕರಿಗೆ ಮಾತ್ರ ಅವಕಾಶ ನೀಡಲಾಗ್ತಿದೆ. Dawood ಈಗ ಬದುಕಿನ ಕೊನೆಯ ಅಧ್ಯಾಯದಲ್ಲಿದ್ದಾನ? ಆತನ ಮನಸ್ಥಿತಿ ಹೇಗಿದೆ? ಆರೋಗ್ಯಕ್ಕೆ ನಿಜವಾಗಿಯೂ ಏನಾಗಿದೆ? ಇದ್ಯಾವುದಕ್ಕೂ ಇನ್ನೂ ಅಧಿಕೃತ ಪ್ರಕಟಣೆಗಳು ಬಂದಿಲ್ಲ. ಏನೇ ವಿಷಯ ಸಿಕ್ಕರೂ ನಾವದನ್ನ ನಿಮ್ಮ ಮುಂದಿಡುವ ಪ್ರಯತ್ನ ಮಾಡ್ತೀವಿ.